ಭಾರತದಲ್ಲಿ ಉತ್ತರ ಪ್ರದೇಶದ ಆಂಟಿ ಟೆರರಿಸ್ಟ್ ಸ್ಕ್ವಾಡ್ ಮತ್ತು ಇತರ ಭದ್ರತಾ ಇಲಾಖೆಗಳು ಒಟ್ಟು ಹನ್ನೊಂದು ಜನರನ್ನು ಪಾಕಿಸ್ತಾನಕ್ಕೆ ಭದ್ರತಾ ಮಾಹಿತಿ ಕಳುಹಿಸಿರುವ ಆರೋಪದ ಮೇಲೆ ಬಂಧಿಸಿದ್ದಾರೆ. ಇವರಲ್ಲಿ ಯೂಟ್ಯೂಬರ್, ವಿದ್ಯಾರ್ಥಿಗಳು, ಭದ್ರತಾ ರಕ್ಷಕರು ಮತ್ತು ಇತರ ಸಾಮಾನ್ಯ ನಾಗರಿಕರು ಸೇರಿದ್ದಾರೆ. ಜ್ಯೋತಿ ಮಲ್ಹೋತ್ರಾ ಎಂಬ ಹೆಸರಿನ ಯೂಟ್ಯೂಬರ್ ಹಾಗೂ ವ್ಲಾಗರ್ ಬಂಧಿತರಲ್ಲೊಬ್ಬರು. ಇವರು ಟ್ರಾವೆಲ್ ವಿತ್ ಜೋ ಎಂಬ ಚಾನೆಲ್ ನಡೆಸುತ್ತಿದ್ದರು. ಎನ್ಡಿಟಿವಿ ವರದಿಯ ಪ್ರಕಾರ ಜ್ಯೋತಿ ಮಲ್ಹೋತ್ರಾ ಅವರು ಎರಡು ಬಾರಿ ಪಾಕಿಸ್ತಾನಕ್ಕೆ ಭೇಟಿ ನೀಡಿದ್ದು, ಪಾಕಿಸ್ತಾನದ ಹೈ ಕಮಿಷನ್ನಲ್ಲಿದ್ದ ಡ್ಯಾನಿಶ್ ಎಂಬ ವ್ಯಕ್ತಿಯಿಂದ ಹನಿ ಟ್ರಾಪ್ ಆಗಿದ್ದರೆಂದು ಶಂಕಿಸಲಾಗಿದೆ. ಪೊಲೀಸರು ಹೇಳುವಂತೆ ಇವರು ಭಾರತದ ಆಂತರಿಕ ಮಾಹಿತಿಗಳನ್ನು ಪಾಕಿಸ್ತಾನದ ಐಎಸ್ಐಗೆ ಕಳುಹಿಸುತ್ತಿದ್ದರು. ಮೊರಾದಾಬಾದ್ನಲ್ಲಿದ್ದ ಒಬ್ಬ ವ್ಯಕ್ತಿ ಪಾಕಿಸ್ತಾನಕ್ಕೆ ಗುಪ್ತ ಮಾಹಿತಿಗಳನ್ನು ಕಳುಹಿಸುತ್ತಿದ್ದಾನೆಂದು ಆರೋಪಿಸಿ ಬಂಧಿಸಲಾಗಿದೆ. ಈ ಘಟನೆಯ ಹಿನ್ನೆಲೆಯಲ್ಲಿ ಪಾಕಿಸ್ತಾನ ಹೈ ಕಮಿಷನ್ನೊಂದಿಗಿನ ಸಂಪರ್ಕದ ಶಂಕೆಯಿದೆ. ಭಾರತದಲ್ಲಿ ಪಾಕಿಸ್ತಾನದ ಹೈ ಕಮಿಷನ್ನಲ್ಲಿದ್ದ ಕೆಲವು ಸಿಬ್ಬಂದಿಗಳನ್ನು ಗಡೀಪಾರು ಮಾಡಲಾಗಿದೆ. ಪೋರ್ಚುಗಲ್ನ ಲಿಸ್ಬನ್ನಲ್ಲಿ ಪಾಕಿಸ್ತಾನ ಮೂಲದ ಜನರು ಭಾರತೀಯ ರಾಯಭಾರ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಈ ಪ್ರತಿಭಟನೆಯ ಹೊರಗೆ ಭಾರತ ಆಪರೇಷನ್ ಸಿಂಧೂರ ಇನ್ನೂ ಮುಗಿದಿಲ್ಲ ಎಂಬ ಬೃಹತ್ ಪೋಸ್ಟರ್ ಹಾಕಿ ಪ್ರತಿಕ್ರಿಯಿಸಿತು. ಈ ಪೋಸ್ಟರ್ಗಳು ಪಾಕಿಸ್ತಾನಿ ಪ್ರತಿಭಟನಾಕಾರರಿಗೆ ತೀವ್ರ ಸಂದೇಶವಾಗಿ ಕೆಲಸ ಮಾಡಿತು. ಭಾರತೀಯ ಸರ್ಕಾರ ಈ ಪಾಕಿಸ್ತಾನಿ ನಡೆಗಳನ್ನು ಆತಂಕ ಹುಟ್ಟಿಸುವ ಪ್ರಯತ್ನ ಎಂದು ಹೇಳಿದೆ. ಭಾರತೀಯ ಸೇನೆಯ ಕಾರ್ಯಾಚರಣೆ ಇನ್ನೂ ಮುಗಿದಿಲ್ಲವೆಂಬ ಸಂಕೇತ ನೀಡಲಾಗಿದೆ. ಪಾಕಿಸ್ತಾನ ಬೆಂಬಲಿತ ಪ್ರತಿಭಟನೆಗೆ ಭಾರತೀಯ ಪ್ರತಿಕ್ರಿಯೆ ವ್ಯಾಪಕ ಪ್ರಶಂಸೆಗೆ ಪಾತ್ರವಾಗಿದೆ. ಈ ಘಟನೆ ಪೋರ್ಚುಗಲ್ನ ಮೀಡಿಯಾದಲ್ಲಿಯೂ ಗಮನ ಸೆಳೆಯಿತು. ಆಪರೇಷನ್ ಸಿಂಧೂರ ಈಗ ಅಂತಾರಾಷ್ಟ್ರೀಯವಾಗಿ ಚರ್ಚೆಗೆ ಕಾರಣವಾಗಿದೆ. ಭಾರತ ತನ್ನ ಬದ್ಧತೆಯನ್ನು ಸ್ಪಷ್ಟವಾಗಿ ತೋರಿಸಿದೆ. ಅಮೆರಿಕದ ಮಾಜಿ ಅಧ್ಯಕ್ಷ JoeBiden ಅವರಿಗೆ ತೀವ್ರ ಸ್ವರೂಪದ ಪ್ರೋಸ್ಟೇಟ್ ಕ್ಯಾನ್ಸರ್ ದೃಢಪಟ್ಟಿದೆ. ವೈದ್ಯರು ಇದನ್ನು ಅಗ್ರೆಸಿವ್ ಫಾರ್ಮ್ ಎಂದಿದ್ದಾರೆ, ಅಂದರೆ ಇದು ವೇಗವಾಗಿ ಹರಡುವುದು. ಟ್ರಂಪ್, ಕಾಮಲಾ ಹ್ಯಾರಿಸ್, ಒಬಾಮಾ ಸೇರಿದಂತೆ ಹಲವರು ಬೈಡೆನ್ಗೆ ಸಂತಾಪ ಸೂಚಿಸಿದ್ದಾರೆ. ಪ್ರಧಾನಿ ಮೋದಿಯವರು ಕೂಡ ಬೈಡೆನ್ಗೆ ಶೀಘ್ರ ಗುಣಮುಖರಾಗಲಿ ಎಂದು ಸಂತಾಪ ಸೂಚಿಸಿದ್ದಾರೆ. ವೈದ್ಯಕೀಯ ತಜ್ಞರು ಪ್ರೋಸ್ಟೇಟ್ ಕ್ಯಾನ್ಸರ್ ಬಗ್ಗೆ ಜನರಿಗೆ ಮಾಹಿತಿ ನೀಡುತ್ತಿದ್ದಾರೆ. ಇಂತಹ ಕ್ಯಾನ್ಸರ್ ಮುಂಚಿತ ಹಂತದಲ್ಲೇ ಪತ್ತೆಯಾಗಿದ್ದರೆ ಚಿಕಿತ್ಸೆ ಯಶಸ್ವಿಯಾಗಬಹುದು. ಬೈಡೆನ್ನ ಆರೋಗ್ಯದ ಬಗ್ಗೆ ಇಡೀ ವಿಶ್ವ ಕಳವಳ ವ್ಯಕ್ತಪಡಿಸುತ್ತಿದೆ. ಈ ಸಂದರ್ಭದಲ್ಲಿ ಅವರು ಮತ್ತು ಕುಟುಂಬ ಸದಸ್ಯರಿಗೆ ಮಾನಸಿಕ ಬೆಂಬಲ ನೀಡಲಾಗುತ್ತಿದೆ. ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಗಾಜಾ ಪ್ರದೇಶದ ಸಂಪೂರ್ಣ ನಿಯಂತ್ರಣ ಇಸ್ರೇಲ್ ತೆಗೆದುಕೊಳ್ಳುತ್ತದೆ ಎಂದು ಘೋಷಿಸಿದ್ದಾರೆ. ಹಮಾಸ್ ಗುಂಪು ಮಾನವೀಯ ಸಹಾಯವನ್ನು ಲೂಟಿ ಮಾಡುತ್ತಿರುವುದರಿಂದ ಎಚ್ಚರಿಕೆ ಕ್ರಮ ತೆಗೆದುಕೊಳ್ಳಲಾಗುತ್ತಿದೆ. ಈ ಸಂದರ್ಭದಲ್ಲಿ ಗಿಡಿಯೋನ್ಸ್ ಚಾರಿಯಟ್ ಎಂಬ ಹೆಸರಿನ ಹೊಸ ಸೈನಿಕ ಆಪರೇಷನ್ ಪ್ರಾರಂಭವಾಗಿದೆ. ಐಡಿಎಫ್ ಇಸ್ರೇಲ್ ಸೇನೆ ಈಗ ಐದು ವಿಭಾಗಗಳೊಂದಿಗೆ ಗಾಜಾ ಒಳಗೆ ಕಾರ್ಯಾಚರಣೆ ಮಾಡುತ್ತಿದೆ. ಗಾಜಾ ನಾಗರಿಕರನ್ನು ಮೂರು ವಿಭಿನ್ನ ಪ್ರದೇಶಗಳಿಗೆ ಸ್ಥಳಾಂತರಿಸುವ ಯೋಜನೆಯೂ ರೂಪಿಸಲಾಗಿದೆ. ಹಮಾಸ್ ವಿರುದ್ಧದ ಹೋರಾಟವನ್ನು ವಿಸ್ತರಿಸಲು ಮಾನವೀಯ ಸಹಾಯ ಪೂರೈಕೆ ಮುಂದುವರಿಯುತ್ತದೆ. ಈ ಬದಲಾವಣೆಯಿಂದ ನೂರಾರು ನಿರಾಶ್ರಿತರಿಗೆ ಆಹಾರ ಮತ್ತು ಔಷಧಿ ಪೂರೈಕೆ ಸುರಕ್ಷಿತವಾಗುತ್ತದೆ. ನೆತನ್ಯಾಹು ಯುದ್ಧದ ನಡುವೆ ಸಹ ಸೀಸ್ ಫೈರ್ ಬಗ್ಗೆ ಗಂಭೀರವಾಗಿ ಚರ್ಚಿಸುತ್ತಿದ್ದಾರೆ. ಹೋಸ್ಟೇಜಸ್ಗಳನ್ನು ಬಿಡುಗಡೆಗೊಳಿಸಲು ಇಸ್ರೇಲ್ ತನ್ನ ಕಠಿಣ ನಿಲುವು ಮುಂದುವರೆಸಿದೆ.
ಪಾಕಿಸ್ತಾನದ ಬಲೂಚಿಸ್ತಾನ ಪ್ರದೇಶದ ಕಿಲ್ಲಾ ಅಬ್ದುಲ್ಲಾ ಮಾರುಕಟ್ಟೆಯಲ್ಲಿ ಭೀಕರ ಬಾಂಬ್ ಸ್ಫೋಟ ಸಂಭವಿಸಿದೆ. ಈ ಸ್ಫೋಟದಲ್ಲಿ ಕನಿಷ್ಠ ನಾಲ್ವರು ಮೃತರಾಗಿದ್ದು, ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಕಾರ್ ಬಾಂಬ್ ಬಳಸಲಾಗಿದ್ದು, ಬಲೂಚ್ ಲಿಬರೇಷನ್ ಆರ್ಮಿ ಮೇಲೆ ಶಂಕೆ ಇದೆ. ಕೆಲವು ವರದಿಗಳ ಪ್ರಕಾರ ಇದು ಆತ್ಮಾಹುತಿ ದಾಳಿ ಆಗಿದ್ದು, ಟಿಟಿಪಿ ಈ ಹೊಣೆ ಹೊತ್ತಿದೆ. ಸ್ಫೋಟದ ಸ್ಥಳದಲ್ಲಿ ಪಾಕಿಸ್ತಾನ ಸೇನೆಯ ಫ್ರಂಟಿಯರ್ ಕಾರ್ಪ್ಸ್ ಗುರಿಯಾಗಿರುವ ಸಾಧ್ಯತೆ ಇದೆ. ಸ್ಫೋಟದ ಶಕ್ತಿ ಪರಿಣಾಮವಾಗಿ ಮಾರುಕಟ್ಟೆ ಪ್ರದೇಶದಲ್ಲಿ ಭಾರೀ ಹಾನಿ ಸಂಭವಿಸಿದೆ. ಸುತ್ತಮುತ್ತಲಿನ ಆಸ್ಪತ್ರೆಗಳಿಗೆ ಗಾಯಾಳುಗಳನ್ನು ತ್ವರಿತವಾಗಿ ಕೊಂಡೊಯ್ಯಲಾಗಿದೆ. ಪಾಕಿಸ್ತಾನ ಸೇನೆ ಮತ್ತು ಭದ್ರತಾ ಪಡೆಗಳು ಸ್ಥಳದಲ್ಲಿ ತಪಾಸಣೆ ನಡೆಸುತ್ತಿದ್ದಾರೆ. ವೋಡಾಫೋನ್ ಐಡಿಯಾ, Airtel ಮತ್ತು ಟಾಟಾ ಟೆಲಿಕಾಂ ಕಂಪನಿಗಳು ತಮ್ಮ ಎಜಿಆರ್ ಬಾಕಿ ಹಣದ ಮೇಲೆ ದಂಡ ಹಾಗೂ ಬಡ್ಡಿಯನ್ನು ಮನ್ನಾ ಮಾಡುವಂತೆ ಸುಪ್ರೀಂ ಕೋರ್ಟ್ಗೆ ಮನವಿ ಮಾಡಿದ್ದವು. ಆದರೆ ಕೋರ್ಟ್ ಈ ಮನವಿಯನ್ನು ನಿರಾಕರಿಸಿದೆ. ಎಜಿಆರ್ ಅಂದರೆ ಅಡ್ಜಸ್ಟೆಡ್ ಗ್ರಾಸ್ ರೆವೆನ್ಯೂ. ಇದರಲ್ಲಿ ಕಂಪನಿಗಳ ಆದಾಯದ ಮೇಲೆ ಸರ್ಕಾರಕ್ಕೆ ಒಂದು ನಿರ್ದಿಷ್ಟ ಪ್ರಮಾಣದಲ್ಲಿ ಹಣ ಪಾವತಿಸಬೇಕು. ಈ ಬಾಕಿ ಹಣದ ಮೊತ್ತ ಸಾವಿರಾರು ಕೋಟಿ ರೂಪಾಯಿಯಾಗಿದೆ. ಇದರಲ್ಲಿ ವೋಡಾಫೋನ್ ಐಡಿಯಾ ಸುಮಾರು ಐವತ್ತೆಂಟು ಸಾವಿರ ಕೋಟಿ ಪಾವತಿ ಮಾಡಬೇಕಿದೆ. ಸುಪ್ರೀಂ ಕೋರ್ಟ್ ಎರಡು ಸಾವಿರ ಇಪ್ಪತ್ತರಲ್ಲಿ ಈ ಬಾಕಿ ಹಣ ಪಾವತಿ ಕಡ್ಡಾಯ ಅಂತ ತೀರ್ಪು ಕೊಟ್ಟಿತ್ತು. ಆದರೆ ಕಂಪನಿಗಳು ಈಗ ಮರು ಅಪೀಲ್ ಮಾಡಿಕೊಂಡಿದ್ದವು. ಈ ತೀರ್ಪಿನಿಂದ ವೋಡಾಫೋನ್ ಐಡಿಯಾ ಮುನ್ನಡೆಯುವ ಮಾರ್ಗಗಳು ಸ್ಪಷ್ಟವಾಗಿಲ್ಲ. ಷೇರು ಮಾರುಕಟ್ಟೆಯಲ್ಲೂ ಇಳಿಕೆ ಕಂಡುಬಂದಿದೆ. ಕಂಪನಿ ಈಗ ಹೊಸ ಹೂಡಿಕೆದಾರರನ್ನು ಹುಡುಕಬೇಕು ಅಥವಾ ಸರ್ಕಾರದ ನೆರವಿಗಾಗಿ ಮತ್ತೆ ಮನವಿ ಮಾಡಬಹುದು. ಬ್ಯಾಂಕುಗಳಿಗೂ ಆತಂಕ ಶುರುವಾಗಿದ್ದು, ಅವರು ಈ ಕಂಪನಿಗೆ ಬೃಹತ್ ಪ್ರಮಾಣದಲ್ಲಿ ಸಾಲ ನೀಡಿದ್ದಾರೆ. ಈ ತೀರ್ಪು ಭಾರತದ ಟೆಲಿಕಾಂ ಉದ್ಯಮಕ್ಕೆ ದೊಡ್ಡ ಪಾಠ. ಬಾಕಿ ಹಣ ತಪ್ಪಿಸಿಕೊಳ್ಳಲು ದಾರಿ ಇಲ್ಲ. ಮುಂದಿನ ದಿನಗಳಲ್ಲಿ ವಿಲೀನ, ಬದಲಾವಣೆ ಅಥವಾ ಕಂಪನಿಗಳ ಮುಚ್ಚುವಿಕೆಗಳ ನಿರೀಕ್ಷೆಯಿದೆ.